ಜನರನ್ನ ಗಾಬರಿ ಮಾಡಿದೆ. ನಮ್ಮ ಆರೋಗ್ಯ ಸಚಿವರು ಈಗಾಗಲೇ ಸ್ಪಷ್ಟವಾಗಿರ್ತಕ್ಕಂಥ ಹಲವಾರು ವಿಚಾರಗಳನ್ನು ಹೇಳಿದ್ದಾರೆ. ಭಯ ಪಡಬೇಕಾದಂಥದ್ದಿಲ್ಲ, ಆದರೆ ಎಲ್ಲರನ್ನ ಆತಂಕಕ್ಕೆ ಒಳಪಡಿಸಿದೆ. ಸರ್ಕಾರ ಅಗತ್ಯವಾಗಿರ್ತಕ್ಕಂಥ ಎಲ್ಲ ಕ್ರಮಗಳನ್ನು ಕೈಗೊಳ್ತದೆ.
ಸರ್, ಈ ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಬಹಳ ಚರ್ಚೆ ನಡೀತಿದೆಯಲ್ಲ, ಏನ್ ಸರ್ ಇದು? ಬಾ- ವಿರೋಧ ಪಕ್ಷದವರು ಅದನ್ನೇ ಮಾತಾಡ್ತಿದ್ದಾರೆ, ನಿಮ್ಮ ಸಖ್ಯ- ಕೆಲವು ಸಚಿವರು ಕೂಡ ಆತರ ಪ್ರಸ್ತಾಪ ಮಾಡ್ತಾರೆ.
ಎಲ್ಲಿ ಗಟ್ಟಿಯಾದ ಹೈಕಮಾಂಡ್ ಇರೋದಿಲ್ಲ ಅಲ್ಲಿ ಏನರ ಆಗಿಬಿಡ್ತದೆ. ನಮ್ಮ ಕಾಂಗ್ರೆಸ್ ಪಕ್ಷದೊಳಗೆ ಗಟ್ಟಿಯಾಗಿರ್ತಕ್ಕಂಥ ಹೈಕಮಾಂಡ್ ಇದೆ, ನಾಯಕತ್ವ ಇದೆ, ತತ್ವ ಸಿದ್ಧಾಂತದ ಮೇಲೆ ಸರ್ಕಾರವಾಗಿರೋದು ಅಥವಾ ಪಕ್ಷ ಕಟ್ಟಿರೋದು. ನಾವು ಅಧಿಕಾರಕ್ಕೆ ಬರಬೇಕು ಅಂತೇಳಿ ಪಕ್ಷ ಬಂದಿದ್ದಲ್ಲಿದು. ಆ ಕಾರಣ ಏನು ಬದಲಾವಣೆ, ಏನು ಕ್ರಾಂತಿ, ಯಾರು ಏನೇ ಮಾತಾಡಿದರೂ ನಮ್ಮ ಸರ್ಕಾರ ಅತ್ಯಂತ ಸದೃಢವಾಗಿರ್ತದೆ. ನಮ್ಮ ಪಕ್ಷ ಅತ್ಯಂತ ಸ್ಪಷ್ಟವಾಗಿರ್ತಕ್ಕಂಥ ಜನಸೇವೆಯಲ್ಲಿ ತೊಡಗಿಕೊಂಡಿರ್ತದೆ.
ಸರ್, ಸಹೋದ್ಯೋಗಿ ಸರ್ ಸಹೋದ್ಯೋಗಿ ಸಚಿವರೇ ಹೇಳ್ತಾರೆ, ಸಹೋದ್ಯೋಗಿ ಸಚಿವರು ರೇವಣ್ಣ ರಾಜಣ್ಣವ್ರು ಸೇರಿದಂಗೆ ಹೇಳ್ತಾರೆ, ಆ, ಸೆಪ್ಟೆಂಬರ್ ನಂತರದಲ್ಲಿ ಕ್ರಾಂತಿ ಆಗುತ್ತೆ, ಕ್ಯೂರಿಯಾಸಿಟಿ ಇಟ್ಕೊಳ್ಳಿ ಅಂತ ಹೇಳ್ತಾರೆ.
ಸರ್, ಒಂದ್ ಕಡೆ sir D C M C
ನೀವೇನು ಪ್ರಶ್ನೆ ಕೇಳಿದ್ರು ಅವ್ರು ಏನು ಉತ್ತರ ಹೇಳೋರು ನನಗೆ ಗೊತ್ತಿಲ್ಲ. ಆದ್ರೆ ಇಷ್ಟೇ ಹೇಳ್ತೀನಿ ನಾನು, ಕ್ರಾಂತಿ ಅಂದ್ರೆ ಮತ್ತೇನು ಈಗ ಆಗ್ತಾ ಇದೆಯಲ್ಲ, ನಾವು ಕರ್ನಾಟಕದೊಳಗೆ ಬೇಕಾದ್ರೆ ನೀವು ಎಲ್ಲಿ ಹೋದ್ರ ನಮ್ಮ ಶಾಸಕರು ಅವ್ರು ಅವ್ರನ್ನೂ ಕೇಳ್ರಿ, ಬಡತನವನ್ನ ನಾವು ಬೇರು ಸಹಿತ ಕಿತ್ತಿದ್ದೇವೆ, ಬಡತನವನ್ನ ಬೇರು ಸಹಿತ ಕರ್ನಾಟಕದಲ್ಲಿ ಕಿತ್ತಿದ್ದೇವೆ ಇಲ್ವಾ? ಯಾರಿದ್ದಾರೆ ಹೇಳಿ ಬಡವರು? ಪ್ರತಿಯೊಂದು ಕುಟುಂಬಕ್ಕೆ ಕನಿಷ್ಠ ಆದ್ರೂ ಐದು ಸಾವಿರ ರೂಪಾಯಿ ಆದಾಯ ತಲುಪುವ ಹಾಗೆ ಮಾಡಿರ್ತಕ್ಕಂಥದ್ದು ಕ್ರಾಂತಿ ಅಲ್ವಾ? ಹಾಗೆ ಮತ್ತೊಂದು ಯಾವುದಾದ್ರೂ ಜನ ಒಳಿತಿಗಾಗಿ ಮತ್ತೊಂದು ಒಳ್ಳೆಯ ಯೋಜನೆ ಬರ್ಬೋದು.
ಸರ್, ಈಗ ನೀವು ಕಾನೂನು ಸಚಿವರು sir.
ಅಲ್ಲ sir, C M D C M ಈ ಸಂದರ್ಭದಲ್ಲಿ ದೆಹಲಿಗೆ ಹೋಗ್ತಾರೆ, ಮತ್ತೊಂದೆಡೆ ಸುರ್ಜೇವಾಲ ಅವರು ಇಲ್ಲಿ ಬಂದು ಶಾಸಕರ ಅಭಿಪ್ರಾಯ ತಗೋತಾರೆ ಸರ್. ಕೆಲವು ಶಾಸಕರು ಬಹಿರಂಗವಾಗಿ ಹೇಳಿಕೆ ಕೊಡ್ತಾರೆ, ಏನ್ ಸೂಚಿಸುತ್ತೆ ಸರ್ ಇದು?
ನಾನು ಇಷ್ಟೇ ಹೇಳ್ತೀನಿ ನಿಮ್ಗೆ, ನಮಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ, ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು, ನಮಗಾಗಲಿ ಜೈನರಿಗಾಗಲಿ ಏನು ಹೇಳಿದ್ದಾರೆ, ಸ್ಪಷ್ಟವಾಗಿ ಹೇಳಿದ್ದಾರೆ. ಕಾಂಗ್ರೆಸ್ಸಿನ ಶಿಸ್ತಿನ ಕಾರ್ಯಕರ್ತರು ಯಾರು ಮುಖ್ಯಮಂತ್ರಿ ಪದ, ಮುಖ್ಯಮಂತ್ರಿ ಅಧ್ಯಕ್ಷರು, ಅಧ್ಯಕ್ಷ ಪದ ಇವು ಇದ್ರ ಬಗ್ಗೆ ಯಾರು ಏನೂ ಮಾತನಾಡ್ತಕ್ಕದ್ದಲ್ಲ. No comments, no observations, no reactions. ಅವರ ಆದೇಶ ಪಾಲನೆ ಮಾಡ್ತೇವೆ.
Okay sir.